ಡಿಸ್ಟರ್ಬ್ ಆಗಿಲ್ದ್ರ ನಾವು ನೋಡ್ಕೊಂಡ್ರೆ ಅವ್ರು ಇನ್ನೂ ಜಾಸ್ತಿನೇ ಮಾಡ್ತಾರೆ. ಆ್ಯಕ್ಚುಲಿ ಮೋದಿ ಹೇಳಿದ್ದು ನನ್ನ ಒಪಿನಿಯನ್ ಇಂದ it's always right what he has done.
As a Indian youth ನಮ್ಮ ನಮ್ಮ ಮುಂದೆ ಏನಾದರೂ ಹಂಗಾದ್ರೆ ಫಸ್ಟ್ ನಾವು ಅದೇ ಹೇಳೋದು, ಶೂಟ್ ಅಟ್ ಸೈಟ್ ಮಾಡಬೇಕು ಅವ್ರು. ಫಸ್ಟೇ ಅವ್ರಿಗೆ ಹೊಡಿಬೇಕು sir.
First of all Modi ಅವ್ರು ಫ್ರೀ ಹ್ಯಾಂಡ್ ಕೊಟ್ಟಿದ್ದು ಸರಿ, ಬಟ್ ಇಷ್ಟು ಲೇಟಾಗಿ ಕೊಡೋ ಅವಶ್ಯಕತೆನೇ ಇರಲಿಲ್ಲ.
ಯಾ ಮುಂಚೆ ಮಾಡಿದ್ರು ಇವಾಗ ಮಾಡಿದ್ರು ವೈಲೆನ್ಸ್ ಕ್ರಿಯೇಟ್ ಮಾಡೋದು ಭಯನೇ ತಾನೆ, ಇನ್ನೇನು ಏನು ಕ್ರಿಯೇಟ್ ಮಾಡಲ್ಲ. ಇವಾಗ ಅವ್ರು ನಮ್ಮ ನಮ್ಮೇಲೆ ಅಟ್ಯಾಕ್ ಮಾಡಿರೋದು ನಮಗೂ ಭಯನೇ ಇದೆ ಅಲ್ವಾ? ಇವಾಗ ನಾವು ವಾಪಸ್ ಅಟ್ಯಾಕ್ ಮಾಡಿದ್ರೆ ಅವ್ರಿಗೂ ಭಯನೇ ಆಗುತ್ತೆ.
ಪೀಪಲ್ನ ಕಿಲ್ ಮಾಡಿ ಆ್ಯಂಡ್ ಫೀಮೇಲ್ನ ಗೋ ಸೇ ಟು ಮೋದಿ ಅನ್ನೋದು ಅದೆಲ್ಲ it's not right. And Hindus ಅಂತ ಸ್ಪೆಸಿಫಿಕ್ಕಾಗಿ ಕಿಲ್ ಮಾಡೋದು it's not at all.
Indian government ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ. I feel ಸ್ವಲ್ಪ ಡಿಲೇ ಆಗಿದೆ, ಅಲ್ಲಿ ಏನೇನೋ ಅಸೆಸ್ ಮಾಡಬೇಕಾಗತ್ತೆ.
ಆಸ್ ಎ ಇಂಡಿಯನ್ ಯೂತ್ ನಮ್ಮ ನಮ್ಮ ಮುಂದೆ ಏನಾದರೂ ಹಂಗಾದ್ರೆ ಫಸ್ಟ್ ನಾವು ಅದೇ ಹೇಳೋದು, ಶೂಟ್ ಅಟ್ ಸೈಟ್ ಮಾಡಬೇಕು ಅವ್ರು. ಫಸ್ಟೇ ಅವ್ರಿಗೆ ಹೊಡಿಬೇಕು ಸರ್. ನಮ್ಮ ಮುಂದೆ ಅಲ್ಲಿ ಮಾಡಿದ್ರೆ ನಾವು ಹೊಡಿಬೇಕು ಅವ್ರಿಗೆ. We shouldn't leave them just like that. ಇವಾಗ ಏನು ಮಾಡಿರೋದು ಗೌರ್ಮೆಂಟು ತುಂಬ ಲೇಟ್ ಆಗಿಬಿಟ್ಟಿದೆ. ಇವಾಗ two two to three weeks ಆಗಿಬಿಟ್ಟಿದೆ ಅದು ಆಗಿ, ಇನ್ನೂ ಏನು ಆ್ಯಕ್ಷನ್ ತಗೊಂಡಿಲ್ಲ. ಬರೀ ಎರಡು ಮೂರು ಟೆರರಿಸ್ಟ್ಗೆ ಹೊಡಿದ್ದಾರೆ. ಯಾರು ಅದು ಮೇನ್ ಕಲ್ಪ್ರಿಟ್ ಬಿಹೈಂಡ್ that, ಅವ್ರಿಗೆ ಹೊಡಿಬೇಕು, ಅವ್ರಿಗೆ ಶೂಟ್ ಶೂಟ್ ಮಾಡಬೇಕು, ಅವ್ರಿಗೆ ಟರ್ಮಿನೇಟ್ ಕರಬೇಕು. ಹಿಂಗೆ ಟರ್ಮಿನೇಟ್ ಮಾಡಬೇಕು ಅಂದರೆ ನೆಕ್ಸ್ಟ್ ಟೈಮ್ ಅವರು ಮಾಡ್ಬೋದು, ಮಾಡಬಾರ್ದು ಹಿಂಗೆ. Kashmir ಲ್ಲೂ ಇದ್ರಿ, ಇಲ್ಲಿ ಫುಲ್ ಇಂಡಿಯಾನಲ್ಲೂ ಇದ್ರಿ, ಅವ್ರು ಮಾಡಬಾರ್ದು ಹಿಂಗೆ. ಆ ಥರ ನಾವು ಏನಾದರೂ ಮೆಸೇಜ್ ಕೊಡಬೇಕು, ಹಾಗೆ ಹೊಡಿಬೇಕು ಅವ್ರಿಗೆ.
ಫಸ್ಟ್ ಆಫ್ ಆಲ್ ಮೋದಿ ಅವ್ರು ಫ್ರೀ ಹ್ಯಾಂಡ್ ಕೊಟ್ಟಿದ್ದು ಸರಿ, ಬಟ್ ಇಷ್ಟು ಲೇಟಾಗಿ ಕೊಡೋ ಅವಶ್ಯಕತೆನೇ ಇರಲಿಲ್ಲ. ಅದು ಅವ್ರು ಎಲೆಕ್ಟ್ ಆದಾಗಲೇ ಕೊಡ್ಬೋದಿತ್ತು, because ಅದು ಇಂಡಿಯಾ ಸೇಫ್ಟಿ ಫಸ್ಟ್ ಬರುತ್ತೆ. When Pakistan ಅವರು ಜಸ್ಟ್ ಹಾಗೆ ನೋಟಿಸ್ ಇಲ್ದಲೇ ಅಟ್ಯಾಕ್ ಮಾಡಿದ್ರ ಮಾಡಿರೋದ್ರಿಂದ so Modi could have given it before only. ಯಾಕಂದರೆ ನಮ್ಗೆ ಯಾವಾಗ ಅಟ್ಯಾಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಇವಾಗ ಸಡನ್ನಾಗಿ ಅಥಾರಿಟಿ ಆಲ್ರೆಡಿ ಇದ್ದಿದ್ರೆ ನಮಗೆ ನಾವು ಬೇರೆ ಯೋಚನೆ ಮಾಡ್ದಲೆ we could have just shot them. So ನನ್ನ ಒಪಿನಿಯನ್ ಏನಂದರೆ ಮೋದಿ ಇದನ್ನು ಮುಂಚೆನೇ ಮಾಡ್ಬೋದಿತ್ತು. He shouldn't have waited for this event to take place.
ಕಡೆಯಿಂದ ನೋಡಿದ್ರೆ that is right actually what he has done. It's better for ನೋಡಿ, ಇಷ್ಟು ಡಿಲೇ ಮಾಡಿದಿಂದ ಎಷ್ಟೊಂದು ಲೈಫ್ ಹೋಗಿದೆ, ಓಕೆನಾ? ನಮ್ಮ ಇಂಟೆನ್ಷನ್ ಈಗ ನಾವಿದ್ದೀವಿ, ಇದೇ ನಾವು ಆ ಜಾಗದಲ್ಲಿ ಇದ್ದಿದ್ರೆ ನಮಗೆ ಗೊತ್ತಾಗಿರುತ್ತೆ ಎಷ್ಟು ಮಕ್ಕಳು ಚಿಕ್ಕ ಚಿಕ್ಕವರು ಎಷ್ಟು ಕಷ್ಟಪಟ್ಟರು, ಅವ್ರ ವೈಫ್ಗಳು ಅವ್ನಿಗೆ ಎಷ್ಟು ಇರ್ಬೋದು, ಅವ್ರು ಹೆಂಗೆ ಹೇಳ್ಬಿಟ್ಟು ಹೋಗಿದ್ದಾರೆ ಏನಂತ, ಹೋಗಿ ಮೋದಿ ಹತ್ರ ಹೇಳುವ. ನಾವು ಎಷ್ಟು ಲೀನಿಯನ್ಸ್ ಕೊಟ್ಟಿರಬಾರ್ದು. ಸರಿ, ಅವರು ಮನುಷ್ಯರೇ ಅಂತ ನಾವು ರೆಸ್ಪೆಕ್ಟ್ ಮಾಡೋದು ಅವರು ಬೇರೆ ಥರ ತಿಳ್ಕೊಂಡಿದ್ದಾರೆ. ಅದನ್ನ ನಾವು ಬಿಡಬಾರ್ದು ಯಾವತ್ತೂ ಹೇಳ್ತಿದ್ದೀವಿ. ನಾವು ಅಷ್ಟು ಲೀನಿಯನ್ಸ್ ಬಿಡೋ ತನಕ ನಮಗೆ ಪ್ರಾಬ್ಲಮ್ ಆಗುತ್ತೆ ಅವರಿಂದ. ಆ್ಯಕ್ಚುಲಿ ಅವ್ರು ಆ ಥರ ನಮ್ಮ ಥರ ಯೋಚನೆ ಮಾಡಲ್ಲಲ್ಲ, ಪಾಪ ಮಕ್ಕಳಿದ್ದಾರೆ, ಕುಟುಂಬ ಇದೆ, ಅವ್ರವ್ರ ಫ್ಯಾಮ್ಲಿ ಇದೆ ಅಂತ ಅವ್ರು ಅನ್ಕೋತಾರ? ಯಾವತ್ತೂ ಇಲ್ಲ. ನಾವು ಅಷ್ಟು ನಾವು ಏನು ಮಾಡೋದು, ಹೇಳ್ತಾ ಹೋದರೆ ಎಷ್ಟೋ ಇದೆ ಹೇಳೋಕ್ಕೆ. ಇದು ಒಂಥರ ಒಂಥರ ಏನು ಡಿಸ್ಟರ್ಬ್ ಆಗಲ್ದಿರ ನಾವು ನೋಡಿಕೊಂಡ್ರೆ ಅವ್ರು ಇನ್ನೂ ಜಾಸ್ತಿನೇ ಮಾಡ್ತಾರೆ. ಆ್ಯಕ್ಚುಲಿ ಮೋದಿ ಹೇಳಿದ್ದು ನನ್ನ ಒಪಿನಿಯನಿಂದ it's always right what he has done. ಇನ್ನೂ ನಾವು ಲೈಫ್ ಸೇವ್ ಮಾಡ್ಬೋದು ಅಂತ ಒಂದು ಪಾಯಿಂಟ್ ಒಂದು ಬರ್ತಿದೆ ಇಲ್ಲಿ. So it's each and every one's responsibility to save our country and we should stand for it and everyone needs to support. ನಮ್ಮ ಕಡೆಯಿಂದ ಏನಾಗುತ್ತೋ ನಾವು ತೋರಿಸ್ಲೇಬೇಕು. ಇದೇ ಅವರು ನಾ ನಮ್ಮ ಕಡೆಯಿಂದ ನಾವು ಅಲ್ಲೋಗಿ ಮಾಡಿದರೆ ಅವ್ರು ಏನು ಮಾಡ್ತಾಯಿದ್ರು, ವಾರೇ ಸ್ಟಾರ್ಟ್ ಆಗ್ತಿತ್ತು ಇಷ್ಟೊತ್ತರಲ್ಲಿ. ನಾವು ತೋರಿಸ್ಬೇಕು ನಾವು ಯಾರು ಅಂತ. So it's a right thing that he has done. Hindu religion ಅಂತ ನೋಡಿದ್ರೆ ನಮ್ಮ ಇಂಡಿಯಾಲ್ಲಿ ಎಲ್ಲ ಒಟ್ಟಿಗೆ ತಾನೇ ಸರ್ ಇರೋದು. ಎಲ್ಲ ರಿಲಿಜಿಯನ್ ಇಂಡಿಯಾಲಿದೆ, ಯಾರೂ ಇಲ್ಲ ಅಂತಲ್ಲ. Pakistan ಅವರು ಹೈಲೈಟ್ ಮಾಡ್ತಾ ಇದ್ದಾರೆ, ಓ ನಮ್ಮ ಇವರಿಂದ ಆಗ್ತಿದೆ ಅಂತ. ಹಂಗೆಲ್ಲ ಏನೂ ಇಲ್ಲ ಸರ್. ಅವ್ರು ಯಾಕೆ ಅಂತ ಆ ಥರ ಮಾಡೋದಂದರೆ ಮುಸ್ಲಿಮ್ಸ್ ಸ್ಟ್ಯಾಟಿಸ್ಟಿಕ್ಸ್ ಜಾಸ್ತಿ ಬರಬೇಕು ಅಂತ ಅವ್ರ ಇಂಟೆನ್ಷನ್ ಅಷ್ಟೇ. ಎಲ್ಲ ಅವರು ಅವ್ರ ರಿಲಿಜಿಯನ್ನ ಫಾಲೋ ಮಾಡಬೇಕು, ಅವ್ರದ್ದೇ ಪ್ರೆಸ್ಟೀಜಿಯಸ್ ರಿಲಿಜಿಯನ್ ಅಂತ ಥಿಂಕ್ ಮಾಡ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ. ಆ್ಯಕ್ಚುಲಿ ನಮ್ಮ ಕಡೆಯಿಂದ ಏನು ನೋಡಿದ್ರೆ ಈ ರಿಲಿಜಿಯನ್ ಪ್ರಾಬ್ಲಮ್ ಎಲ್ಲ ಇಂಡಿಯಾಲಿ ಇಲ್ಲ. ಯಾಕೆ ಹಂಗೆ ಟಾರ್ಗೆಟ್ ಮಾಡಿ ಅವ್ರು ಮಾಡಿರೋದಂದರೆ his intention is to see that Hindu is not supportive. ಎಷ್ಟು ಈಗ ಇದು ರೀಸೆಂಟಾಗಿ ರಾಮನ್ ರಾಮ ಟೆಂಪಲ್ ಬಿಲ್ಡ್ ಆಯ್ತಲ್ಲ, it was so many and so many centuries that they had to build. ಎಷ್ಟೋ ಎಷ್ಟು ಜನ ಸತ್ತಿದ್ದಾರೆ ಆ ಬಿಲ್ಡಿಂಗ್ ಇದು ಮಾಡೋಕ್ಕೆ. ಮುಸ್ಲಿಮ್ ಇದೇ ಮಸೂದಿನೇ ಬರಬೇಕು, ಈ ಕಡೆ ಟೆಂಪಲೇ ಬರಬೇಕು ಅಂತ ಎಲ್ಲ ಜಗಳಾಡಿ ಲಾಸ್ಟಿಗೆ ಏನೋ ಒಂದಾಗಿ ಮೋದಿ ಕಟ್ಸಿದ್ರು. ಆ ಥರ ಎಷ್ಟೋ ಇದೆ ಸರ್ ಸಾಲ್ವ್ ಮಾಡೋಕ್ಕೆ. ಹಿಂದೂ ಮುಸ್ಲಿಮ್ ಅಂತ ಏನು ಏನು ಇದು ಮಾಡಬಾರ್ದು, ಡಿಫ್ರೆನ್ಷಿಯೇಟ್ ಮಾಡಬಾರ್ದು ಅಂತ ಅಷ್ಟೇ ಒಪಿನಿಯನ್.
ಬಂದ್ಬಿಡೋಕ್ಕಾಗತ್ತಾ ಸರ್ ಯಾರಾದರೂ ಹೆಂಗಾದರೂ? ಸೊ ನಮ್ಮಲ್ಲೇ ಉಳುಕಿರೋವಾಗ ನಾವು ಅದನ್ನು ಸರಿ ಮಾಡ್ಕೋಬೇಕು ಸರ್. ನಮಗೇನೋ ಟೈಮ್ ಕೊಟ್ಟಿದ್ರ, ನಮಗೇನೋ ಇನ್ಫಾರ್ಮ್ ಮಾಡಿದ್ರ ಅವರು? ಇಲ್ಲ ತಾನೇ. ಯಾವುದೇ ಒಂದು ಸುಳಿವು ಇರಲಿಲ್ಲ ತಾನೇ, ಎಲ್ಲ ಚೆನ್ನಾಗಿತ್ತು ತಾನೇ. ಎಲ್ಲ ಟೂ ಇಯರ್ಸಿಂದ ಟೂರಿಸ್ಟ್ಗಳು ಹೋಗ್ತಾಯಿದ್ರು, ಎಲ್ಲ ಹೋಗ್ತಾಯಿದ್ರು ತಾನೇ. ಹಂಗಿರೋವಾಗ ನಮಗೇನೋ ಸುಳಿವಿತ್ತಾ? ಎಲ್ಲಿಂದಾದರೂ ಯಾರಾದರೂ ಆ ಕಡೆ ಹೆಲ್ಪ್ ಮಾಡಿದ್ರಾ? ನಾವೇ ಹೆಲ್ಪ್ ಮಾಡಬೇಕು. ಸರಿ ಇದೆ ಸರ್ ಅವ್ರು ತೊಗೊಂಡ್ರ ನಿರ್ಧಾರ. ಅವ್ರು ಯಾವ್ದು ನಿರ್ಧಾರ ತೊಗೊಂಡ್ರು ಸರಿ ಅದು ಸರ್. ಅಷ್ಟು ಹೈ ಲೆವೆಲ್ ಮಟ್ಟಕ್ಕೆ ನಾವು ಮಾತಾಡೋಕ್ಕಾಗಲ್ಲ, ಬಟ್ ನಮ್ಗಾಗಿರೋ ಅನ್ಯಾಯ ಅಂತೂ ನಿಜವಾಗ್ಲೂ ತುಂಬ ದೊಡ್ಡದು. ಸೊ ಇದಾಗಬಾರ್ದಿತ್ತು, ಬಟ್ ಒಳಗಿನ ಹೆಲ್ಪ್ ಇಲ್ಲದೆ ಇದು ಆಗಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. ಯಾಕಂದರೆ ಅಲ್ಲಿರೋ ಜನಕ್ಕೆ ಚೆನ್ನಾಗಿ ಗೊತ್ತು, ಬೇಗ ಓಡೋಕ್ಕಾಗಲ್ಲ. ಅವ್ರು ಯಾರೋ ಲೇಡಿ ಹೇಳ್ತಾ ಇದ್ರಲ್ಲ ಅಲ್ಲಿ ಇದ್ದವ್ರು victim, it is such a place that you can't run fast ಅಂತ. ಸೊ ಹಾಗೆ ಓಡೋಕ್ಕಾಗಲ್ಲ, ಅದೆಲ್ಲ ಅದೆಲ್ಲ ಗೊತ್ತಿರುತ್ತೆ, ಎಲ್ಲೆಲ್ಲಿ ಫಿಕ್ಸ್ ಆಗಿದ್ದಾರೆ, ಎಲ್ಲೆಲ್ಲಿ ಜನ ಇದ್ದಾರೆ ಅಂತ. ಅದು ಸುಳಿವು ಕೊಟ್ಟಿದ್ಯಾರು? ಅವ್ರೊಳಗಡೆ ಬಿಟ್ಟು ಬರಕ್ಕೆ ಬಿಟ್ಟಿದ್ಯಾರು? ಅದೇ ಲೇಟು ಒಳಗೆ ಉಳುಕಿದ್ರೆ ಸರ್ ಎಷ್ಟಂತ ನೋಡೋಕ್ಕಾಗುತ್ತೆ. ಅವ್ರ ಬೆನ್ನಿಂದನೂ ನಡೀತಿರ್ಬೋದು, ಅವ್ರಿಗೆ ಗೊತ್ತಿದೆ ನಡೀತೆ ನಾನು ಹೇಳ್ತಿಲ್ಲ. ಅವ್ರ ಬೆನ್ನಿಂದನೇ ಇವಾಗ ನಾವು ಹೆಂಗೆ ಆರಾಮಾಗಿದ್ದೀವಿ ಹಂಗೆ ಬೆನ್ನಿಂದೆ ನಡೆದಿರ್ಬೋದು.
ಎಲ್ಲನೂ ಎಷ್ಟಂತ ನೋಡೋಕ್ಕಾಗುತ್ತೆ ಸರ್? ಗೊತ್ತಾಗಿದ್ದ ತಕ್ಷಣ ಆ್ಯಕ್ಷನ್ ತೊಗೊಂಡಿದ್ದಾರೆ, ಗೊತ್ತಾಗಿದ್ದ ತಕ್ಷಣ ಈ ಡಿಸಿಷನ್ ತೊಗೊಂಡಿದ್ದಾರೆ. ನಂಗೆ ಸರಿ ಅನಿಸ್ತಿದೆ ಅಷ್ಟೇ ಸರ್.
ಆ ಜಾಗದಲ್ಲಿ ಸೆಕ್ಯೂರಿಟಿಗಳು ಇರಲಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಅದು ಅದೇ ಇರಬೇಕಾಗಿತ್ತು. ಅದೇ ಎಲ್ಲ ಒಳಗೊಳಗೊಳಗೆ ಲಿಂಕ್ ಸರ್. ಒಂದೊಂದೇ ಬಿಚ್ಚಿ ಮಾತಾಡೋಕ್ಕೋದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಯಾತ್ರೆ ಹೋದಾಗ ಎರಡು ಸಾವಿರದ ಹದಿನೇಳರಲ್ಲಿ ತುಂಬ ಕಟ್ಟೆಚ್ಚರ ಇತ್ತು ತುಂಬ. ಅವಾಗಿನ್ನೂ ತ್ರೀ ಸೆವೆಂಟಿ ಆಗಿರಲಿಲ್ಲ. ಹೆಂಗೆ ಅಂದರೆ ನಾನು ಒಬ್ಬೊಬ್ಬ ಸೋಲ್ಜರ್ಗೂ ಸಲ್ಯೂಟ್ ಹೊಡ್ಕೊಂಬಂದೆ, ನಮ್ಮನ್ನ ಈ ಥರ ಇಷ್ಟು ಕಾಪಾ ಕಾಯ್ತಾ ಇದ್ದಾರಲ್ಲ ಅಂತ. ಆ ಥರ ಕಟ್ಟೆಚ್ಚರ ಇತ್ತು, ನಾನೇ ನೋಡಿದ್ದೀನಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಅಮರ್ನಾಥ್ ಯಾತ್ರೆಗೆ ಹೋದಾಗ. ಬಟ್ ಇವಾಗ ಯಾಕೆ ಆ ಥರ ಆಯಿತು ಗೊತ್ತಿಲ್ಲ. ಅಂದರೆ ಆ ನಾನು ಆ ಜಾಗದಲ್ಲಿ ಇಮ್ಯಾಜಿನ್ ಮಾಡಿಕೊಂಡು ನಾನು ಹೇಳೋಕ್ಕಾಗ, ಯಾಕಂದರೆ ತುಂಬ ದುಃಖ ಇರುತ್ತೆ ಅವ್ರವ್ರನ್ನ ಕಳ್ಕೊಂಡಾಗ, ಅವರ ಹಸ್ಬೆಂಡ್ನ ಮಕ್ಕಳನ್ನ ಕಳ್ಕೊಂಡಾಗ. ಯಾ ನನಗೆ ಯಾವ ಥರ ಆ ಥರ ಬರ್ತಿತ್ತು, ನಾನು ಏನು ಮಾಡ್ತಿದ್ದೆ, I don't know sir. But but ಅವ್ರು ಏನಂದರೆ ಇದೇ ಥರ ಇನ್ನೊಬ್ಬ ಅದೇ ಪಲ್ಲವಿ ಮಾತಾಡಿದ್ರಲ್ಲ, ಅವ್ರು ಹೇಳಿದ್ರಲ್ಲ ಹಮೇ ಭಿ ಮಾರೋ ಅಂತ ಹೇಳಿದ್ವಿ ನಾವು ಅಂತ. ಅವ್ರು ಮುಟ್ಟಿಲ್ಲ ಹೆಣ್ಮಕ್ಳನ್ನ ಮತ್ತು ಮಕ್ ಮಗುನ ಮುಟ್ಟಿಲ್ಲ, ಬರೀ ಗಂಡಸ್ರನ್ನ ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ. ಅದು ಯಾಕೆ ಅನ್ನೋದು ಗೊತ್ತಿಲ್ಲ.
ಯಾ ಮುಂಚೆ ಮಾಡಿದ್ರು ಇವಾಗ ಮಾಡಿದ್ರು ವೈಲೆನ್ಸ್ ಕ್ರಿಯೇಟ್ ಮಾಡೋದು ಭಯನೇ ತಾನೆ, ಇನ್ನೇನು ಏನು ಕ್ರಿಯೇಟ್ ಮಾಡಲ್ಲ. ಇವಾಗ ಅವ್ರು ನಮ್ಮ ನಮ್ಮೇಲೆ ಅಟ್ಯಾಕ್ ಮಾಡಿರೋದು ನಮಗೂ ಭಯನೇ ಇದೆ ಅಲ್ವಾ? ಇವಾಗ ನಾವು ವಾಪಸ್ ಅಟ್ಯಾಕ್ ಮಾಡಿದ್ರೆ ಅವ್ರಿಗೂ ಭಯನೇ ಆಗುತ್ತೆ. ಸೊ ನನಗೆ ಡಿಲೇ ಆಗಿದೆ ಅಂತ ಏನು ಅನ್ಸಲ್ಲ.
ಇವಾಗ ಏನಂದರೆ ಅವರು ಮೋದಿ ಅವ್ರು ತೊಗೊಂಡಿರೋದ್ ಪ್ರಕಾರ ಕಿಲ್ ಮಾಡೋದು ಆ್ಯಕ್ಚುಲಿ ಕರೆಕ್ಟೇ, ಆದರೆ ಇನ್ನೋಸೆಂಟ್ ಪೀಪಲ್ನ ಕಿಲ್ ಮಾಡೋದು ತಪ್ಪು. ಯಾಕಂದರೆ ನಾವು ಅವ್ರು ಮಾಡಿದ್ರು ಅಂತ ನಾವು ಅದ್ರ ಮಾಡೋಕ್ಕಾಗಲ್ಲ. ಕಿಲ್ ಮಾಡಲಿ, ಆದರೆ ಟೆರರಿಸ್ಟ್ನ ಫೈಂಡ್ ಔಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಕಿಲ್ ಮಾಡಿದ್ರೆ ಆ್ಯಕ್ಚುಲಿ ಒಳ್ಳೇದು ಅನ್ಸು ನನ್ನ ಪ್ರಕಾರ ಅನಿಸುತ್ತೆ. ಈಗ ನಾವು ಸೇಫ್ ಇಲ್ಲ ಅಂದರೆ ಸೇಫ್ ಇದೀವಿ, ಅದು ಅಷ್ಟೊಂದಿಲ್ಲ ನಮ್ಗೆ ಗೊತ್ತಿರೋ ಪ್ರಕಾರ. ಈ ಕಡೆ ಏನಾದ್ರು ಅಟ್ಯಾಕ್ ಮಾಡಿದ್ರೆ ನಮಗೂ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟು ಕಿಲ್ ಮಾಡಿದ್ರೆ ಒಳ್ಳೇದಂತ ನನ್ನ ಒಪಿನಿಯನ್ ಅಷ್ಟೇ.
ಯಾ, ಶೂಟ್ ಔಟ್ ಮಾಡ್ಬೋದು, because ಅವರು ನಮ್ಮ ಇನ್ನೋಸೆಂಟ್ ಪೀಪಲ್ನ ಕಿಲ್ ಮಾಡಿದ್ದಾರೆ. ಸೊ why not us? ಟೆರರಿಸ್ಟ್ನ ನಾವು ಕಿಲ್ ಮಾಡಬಹುದು. ಲೈಕ್ ಪೀಸ್ ಅಂತ ಹೋದರೆ ಇರಲ್ಲ, ಲೈಕ್ ಅವ್ರು ಇನ್ನೂ ಜಾಸ್ತಿ ಮಾಡ್ತಾರೆ ಬಂದು. Then like Jammu and Kashmir is obviously ours, like we can give up on it. Shoot out ಮಾಡ್ಬೋದು, like it is a good decision. Not innocent people, but ಟೆರರಿಸ್ಟ್ಸ್ನ, yeah, they have to take action. ಸುಮ್ಮನೆ ಬಿಟ್ಟರೆ ದೆಲ್ ಡೆಫಿನೆಟ್ಲಿ ಟೇಕ್. ಅದು ಓನ್ಲಿ ಮೇಲ್ ಪೀಪಲ್ನ ಕಿಲ್ ಮಾಡಿ ಆ್ಯಂಡ್ ಫೀಮೇಲ್ನ ಗೋ ಸೇ ಟು ಮೋದಿ ಅನ್ನೋದು ಅದೆಲ್ಲ it's not right. And Hindus ಅಂತ ಸ್ಪೆಸಿಫಿಕ್ಕಾಗಿ ಕಿಲ್ ಮಾಡೋದು it's not at all right. I hope ಅವ್ರಿಗೆ ಇವ್ರಿಗೆ ಹೆಂಗಾಯಿತು ಸೇಮ್ ಅವ್ರಿಗೂ ಶೂಟ್ ಔಟ್ ಮಾಡಿ just take it. It should not repeat again and again. Like ನಾವು ಸೇಮ್ ಅಲ್ಲಿ ಮಾಡಿದ್ರೆ same thing will happen and war big ಆಗುತ್ತೆ.
Subscribe to One India and never miss an update.